ನಮಸ್ತೆ ಬಂಧುಗಳೇ, ಸಂಕ್ರಾಂತಿಯ ವಿಶೇಷ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ Ellu holigeಯನ್ನು ಜಿಗಟಿಲ್ಲದೆ ಕ್ರಿಸ್ಪಿಯಾಗಿರುವಂಥ, ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗೆ ಹೋಗುವಂಥ ಈ Ellu holigeಯನ್ನು ಯಾವ ರೀತಿಯಾಗಿ ಮಾಡೋದು, ಏನು ಸಾಮಗ್ರಿಯನ್ನು ಸೇರಿಸಿದರೆ ಇದು ಜಿಗುಟಾಗಲ್ಲ, ಹಾಗೆ ಕ್ರಿಸ್ಪಿ ಆಗುತ್ತೆ, ಒಳಗಡೆಗೆ ಸ್ಮೂತ್ ಆಗುತ್ತೆ, ಪದರಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ, ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಬರ್ರಿ, ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ನೋಡಿರಿ, ನಾ ಇಲ್ಲಿಗ ನಿಮ್ಗೆ ಕಟ್ ಮಾಡಿ ತೋರ್ಸಾಕತ್ತೀನಿ ರೀ. ಪೂರಿ ಉಬ್ಬಿದಂಗೆ ಉಬ್ಬತ್ರಿ, ಒಳಗಡೆಗೆ ಹೂರ್ಣ ಅಂತೂ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ರಿ, ಮ್ಯಾಲೆ ಕ್ರಿಸ್ಪಿ ಆಗಿರುತ್ತೆ ರೀ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ಮಾಡೋದು ಭಾಳ ಸುಲಭ ಐತ್ರಿ. ಒಂದ್ಸಲ ಟ್ರೈ ಮಾಡಿರಿ ನೋಡಿರಿ, ವಾವ್ ಸಖತ್ತಾಗೈತೆ ಹೌದಿಲ್ಲ ರೀ. ಬರ್ರಿ, ಈ ಹೋಳಿಗೆಯನ್ನು ಮಾಡ್ಬೇಕಂದ್ರೆ ಏನೇನು ಸಾಮಗ್ರಿ ಎಷ್ಟೆಷ್ಟು ಹಾಕ್ಬೇಕಂತ ನೋಡೋಣ ಬರ್ರಿ. ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ ಬರ್ರಿ. ಮೊದಲಿಗೆ ನೋಡಿರಿ, ನಾವು 1 ಕಪ್ಪಿನಷ್ಟು ಚಿರೋಟಿ ರವೆ, 2 ಕಪ್ಪಿನಷ್ಟು ಗೋಧಿ ಹಿಟ್ಟು. ನಾವು ಚಿರೋಟಿ ರವೆ ಹಾಕೋದ್ರಿಂದ ಏನಾಗುತ್ತಂದ್ರೆ ಅದು ನಾರು ಆಗಂಗಿಲ್ಲ ರೀ. ಬರೀ ನಾವು ಗೋಧಿ ಹಿಟ್ಟಿನಿಂದ ಮಾಡಿದ್ರೆ ರಬ್ಬರ್ ಆದಂಗೆ ಆಗತ್ತೆ ರೀ, ಬಾಯಿಂದ ಜಗ್ಗಿ ತಿನ್ನಬೇಕು ಹಾಗಾಗತ್ತೆ ರೀ. ನಾವು ಈ ರೀತಿ ಮಾಡಿದ್ರೆ ನೋಡಿರಿ ಜಗ್ಗಿದಂಗೆ ಆಗಂಗಿಲ್ಲ ರೀ, ಹಿಂಗೆ ಮುರಿದ್ರೆ ಹಿಂಗೆ ಮುರಿತೈತೆ ರೀ. ಆಲ್ರೆಡಿ ನಾನು ನಿಮ್ಗೆ ಕಟ್ ಮಾಡಿ ಕೂಡ ನಾ ತೋರ್ಸೀನಿ ರೀ. ಇದು ನೀಟಾಗಿ ನಾವೆಲ್ಲ ಸಾಣ್ಗಿಯನ್ನು ಹಿಡ್ಕೊಂಡು ತೊಗೊಳಕತ್ತೀನಿ ರೀ. ಈಗ ನೋಡಿರಿ, ಇದ್ರೊಳಗೆ ಏನೂ ಇಲ್ಲರ, ರವೆ ಎಲ್ಲ ಕ್ಲೀನ್ ಐತ್ರಿ, ನಮ್ಮ ಹಿಟ್ಟು ಕ್ಲೀನ್ ಐತ್ರಿ. ಅದನ್ನು ಕೂಡ ಅದ್ರೊಳಗೆ ಹಾಕೊಳಕತ್ತೀನಿ ನೋಡಿರಿ ನಾನು. ನೋಡಿರಿ, ಫಸ್ಟ್ ಕ್ಲಾಸ್ ಐತ್ರಿ. ಈಗ ಇದ್ರೊಳಗೆ ಒಂದು ಕಸ್ಕಸಿಯಷ್ಟು ಉಪ್ಪು ಹಾಕೋತೀನಿ ರೀ, ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದಕ್ಕೆ ನೋಡಿರಿ, ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನಾವು ಕಲಸ್ಬೇಕ್ರಿ. ಸ್ವಲ್ಪ ಹಿಟ್ಟು ಮೆತ್ತ ಮೆತ್ತ ಕಲಸ್ಬಾರ್ದ್ರ, ಸ್ವಲ್ಪ ಹಿಟ್ಟು ಗಟ್ಟಿಗೆನೇ ಇರಲಿ ರೀ. ಜಾಸ್ತಿ ಒಂದೇ ಸಲ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ. ನೀವು ಪ್ರತಿ ಸಾರಿ Ellu holigeನ ಮಾಡ್ತಿರ್ತೀರಲ್ರಿ, ಒಂದು ಸಾರಿ ಈ ವಿಧಾನದಲ್ಲಿ ಮಾಡಿ ನೋಡಿದ್ರಿ ಅಂತಂದ್ರೆ ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನೀವು ಮಾಡೋದನ್ನು ಬಿಟ್ಟು ಇದೇ ವಿಧಾನನ ನೀವು ಫಿಕ್ಸ್ ಆಗಿ ಇಟ್ಕೊತೀರಿ, ಅಷ್ಟು ಚೆನ್ನಾಗಿರ್ತೈತೆ ರೀ. ಈಗ ನೋಡಿರಿ, ನಾವೆಲ್ಲನೂ ಈಗ ಮಿಕ್ಸ್ ಮಾಡ್ಕೊಂಡೀವಿ ರೀ. ಹಿಂಗಿರ್ಬೇಕು ರೀ ನಮ್ಮ ಹಿಟ್ಟು. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದು ಅರ್ಧ ಚಮಚದಷ್ಟು ಹಾಕ್ರೆ, ಜಾಸ್ತಿ ಹಾಕಬಾರ್ದು ರೀ. ಇದಕ್ಕೆ ಜಾಸ್ತಿ ಹಾಕಿದ್ರೆ ಹೋಳಿಗೆ ಬರೋದಿಲ್ಲ ರೀ. ಒಂದು ಅರ್ಧ ಚಮಚದಷ್ಟು ಹಾಕಿ ಎಣ್ಣೆ ಹಾಕಿ ಅರ್ಧ ಚಮಚದಷ್ಟು ನೀರು ಹಾಕಿ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೀವು ಜಾಸ್ತಿ ಎಣ್ಣೆ ಹಾಕಿದ್ರೆ ಪಳ್ಳಾಗ್ತೈತೆ ಅಂಥೇಳಿ ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗ್ಬೇಡ್ರ. ಜಾಸ್ತಿ ಎಣ್ಣೆ ಹಾಕಿದ್ರೆ ಹೋಳಿಗೆ ಮಾಡೋಕೆ ಬರೋದಿಲ್ಲ ರೀ, ಹರ್ದು ಹರ್ದು ಹೋಗ್ತಾವ್ರಿ ಅವು. ಈಗ ಚಲೋ ಹೊತ್ನ್ಯಂಗೆ ಮಿದ್ಕೊಳಕತ್ತಿ ನೋಡಿರಿ. ಗೋಧಿ ಹಿಟ್ಟು ಚಲೋ ಇರ್ಬೇಕ್ರಿ, ಅಂದ್ರೆ ನಮ್ಮ ಹೋಳಿಗೆ ಫಸ್ಟ್ ಕ್ಲಾಸ್ ಆಗಿ ಬರ್ತಾವ್ರಿ.
ನೋಡ್ರಿ ಹೆಂಗೈತೆ ನೋಡ್ರಿ ನಮ್ಮದು. ಸೇಮ್ ನಾವು ಹೋಳ್ಗೆ ಹಿಟ್ಟು ನಾದ್ದಂಗೆ ಆಗಕತ್ತೈತ್ರಿ ಇದು. ಈಗ ನಾವು ಹೂರ್ಣದ ಹೋಳಿಗೆ ಯಾವ ರೀತಿಯಾಗಿ ನಾವು ಹಿಟ್ಟು ನಾದ್ಕೊತೀವಿ ಹಂಗಾಗ್ತೈತ್ರಿ. ಆದ್ರೆ ಅದಕ್ಕಿಂತ ಸ್ವಲ್ಪ ನಾವು ಗಟ್ಟಿ ಕಲಸ್ಕೋಬೇಕ್ರಿ ಇದನ್ನು. ಹೋಳ್ಗಿಗೆ ಆದ್ರೆ ಹೂರ್ಣದ ಹೋಳಿಗೆಗೆ ಮೆತ್ತ ಕಲಸ್ಕೊತೀವ್ರಿ, ಇದಕ್ಕೆ ಸ್ವಲ್ಪ ಗಟ್ಟಿ ಕಲಸ್ಕೊತೀವಿ. ಇಲ್ಲಿ ನೋಡ್ರಿ ಹಿಂಗಿರ್ಬೇಕು ನೋಡ್ರಿ ಇದು ಹಿಟ್ಟು. ಇದನ್ನೀಗ ಮುಚ್ಚಳ ಮುಚ್ಚಿ ಮುಂದಿನ ಪ್ರೊಸೀಜರ್ನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಈ ಹೋಳ್ಗೆ ಮಾಡಾಕ ನೋಡ್ರಿ ನಾವೀಗ ಎಳ್ಳು ಹೋಳ್ಗೆ ಮಾಡಾಕ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದ್ರಾಗ ಎಳ್ಳ ಹುರ್ಕೊಳ್ಳೋಣ್ರಿ. ನಾ ಇಲ್ಲಿ ನೋಡ್ರಿ ಒಂದು 2 ಕಪ್ಪಿನಷ್ಟು ಎಳ್ಳ ಹುರ್ಕೊಳಕತ್ತೀನಿ ರೀ. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಹುರ್ಕೋರಿ. ಸ್ವಲ್ಪ ಅದು ಚಟಾಪಟ ಚಟಾಪಟ ಅಂತಿದ್ದಂಗನ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಅದ ಜಳಕನ್ನ ನಮ್ಮ ಎಳ್ಳು ಆಗತ್ತೆ ರೀ, ಇಲ್ಲಂದ್ರೆ ಸೀದ್ ಹೋಗುತ್ತೆ ರೀ. ಸೀದ್ ಹೋದ್ರೆ ಹೋಳ್ಗೆ ಚಲೋ ಆಗಂಗಿಲ್ಲ ರೀ. ಅದಕ್ಕೆ ರೀ ಈಗ ನೋಡಿರಿ ನಮ್ಮ ಚಟಾಪಟ ಚಟಾಪಟ ಅಂತಿತ್ತಲ್ಲ ರೀ, ಗ್ಯಾಸ್ ಆಫ್ ಮಾಡ್ಕೊಂಡೀನಿ ರೀ. ಅದ ಜಳಕನ ಇನ್ನೂ ಒಂದು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇನ್ನೂ ಏನು ಮತ್ತೆ ಒಳಗೆ ಏನರ ಚಟಾಪಟ ಅನ್ನೋದಿತ್ತಂದ್ರೆ ಅಂತತ್ರಿ ಅದು, ಅದ ಜಳಕ ಅಂತತ್ರಿ. ಇದಕ್ಕೆ ಭಾಳ ಜಳನೂ ಬೇಕಾಗಿಲ್ಲ ರೀ, ಮತ್ತು ಎಳ್ಳು ಆಗಾಕ ಜಾಸ್ತಿ ಟೈಮು ತೊಗೊಳಲ್ಲ ರೀ. ಈಗ ಇದನ್ನು ನೋಡಿರಿ ನಾವು ಇದ್ರೊಳಗನ ಬಿಡ್ಬೋದು, ಇಲ್ಲ ಬೇಗನೆ ತಣ್ಣಗಾಗಬೇಕು ಅಂತಂದ್ರೆ ನಾವು ಒಂದು ತಾಟಿಗೆನ ಹಾಕೋಬೋದು ರೀ. ಈಗ ಗ್ಯಾಸ್ ಅಂತೂ ಆಫ್ ಮಾಡ್ಕೊಂಡೀನಿ ರೀ ನಾನು. ಆಫ್ ಮಾಡ್ಕೊಂಡು ನೋಡಿರಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ನೋಡಿರಿ ಎಳ್ಳು ಚಲೋ ಹೊತ್ನಂಗೆ ಫ್ರೈ ಆದವು ರೀ. ಇವನ್ನೊಂದು ತಾಟಿಗೆ ಹಾಕೊಂಬಿಡೋಣ್ರಿ, ಅಂದ್ರೆ ಜಲ್ದಿನ ತಣ್ಣಗಾಕಾವ್ರಿ ಇವು. ಸ್ವಲ್ಪ ಅಗಲ್ ಮಾಡಿ ಇಡ್ರಿ, ಜಲ್ದಿ ತಣ್ಣಗಾಗ್ಬಿಡ್ತೈತಿ. ಈ ತಣ್ಣಗಾದ್ಮೇಲೆ ಇವನ್ನ ನೋಡ್ರಿ ಮಿಕ್ಸಿ ಜಾರ್ನಲ್ಲಿ ಹಾಕೊಳ್ಳೋಣ್ರಿ. ಈಗ ತಣ್ಣಗಾಗ್ಯಾವ್ರಿ. ಈಗ ನೋಡ್ರಿ ನಾನೀಗ ಒಂದು ಕಪ್ಪಿನಷ್ಟು ಹಾಕೊಳಕತ್ತೀನಿ ರೀ. ಒಂದೇ ಸಲ ಭಾಳ ಭಾಳ ಹಾಕೋಬಾರ್ದು ರೀ. ಭಾಳ ಹಾಕೊಂಡ್ರೆ ಏನಾಗತ್ತೆ ರೀ, ಮುದ್ದೆ ಆಗತ್ತೆ ರೀ ಅದು. ಅದಕ್ಕೆ ನಾವು ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಕ್ವಾಂಟಿಟಿನ ಹಾಕೋಬೇಕ್ರಿ. 1 ಕಪ್ಪ ಎಳ್ಳಿಗೆ 1.5 ಕಪ್ ಬೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊರಿ. ಹಿಂಗೆ ಮಿಕ್ಸ್ ಮಾಡಿಕೊಂಡು ರಿವರ್ಸ್ ಪಲ್ಸ್ನೊಳಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಬ್ರಿ. ಈಗ ನೋಡ್ರಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದೀನಿ. ನಮಗೆ ಎಳ್ಳು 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 ನಡಕ ಕಾಣ್ತಿರ್ಬೇಕು ರೀ. ಹೋಳ್ಗೆ ತಿನ್ಬೇಕಾದ್ರೆ ನಮ್ಗೆ ನಡಕ ಎಳ್ಳು ಸಿಗ್ತಿರ್ಬೇಕು ರೀ. ಹಿಂಗೆ ನೋಡ್ರಿ ರಿವರ್ಸ್ ಪಲ್ಸ್ನ್ಯಾಗ ನಾವು ಮಾಡಿದ್ವಿ ಅಂದ್ರೆ ರೀ ಹಿಂಗೆ ಉದೂರು ಆಗತ್ತೆ ರೀ ಅದು. ನಾವು ಒಂದೇ ಡೈರೆಕ್ಷನಾಗ ಇಟ್ರೆ ಮುದ್ದೆ ಆಗತ್ತೆ ರೀ, ಎಣ್ಣೆ ಹೊರಗೆ ಬರುತ್ತೆ ರೀ, ಮತ್ತು ಅದು ಹಿಟ್ಟು ಆದಂಗೆ ಆಗತ್ತೆ ರೀ. ಅವಾಗ ಹೋಳ್ಗೆ ಚಲೋ ಆಗಂಗಿಲ್ಲ ರೀ. ನಾವು ಹೋಳ್ಗೆ ಮಾಡ್ಬೇಕಂದ್ರೆ ಹಿಂಗನ ಮಾಡ್ಕೋಬೇಕು ರೀ. ಈಗ ಇಷ್ಟ ರೆಡಿ ಮಾಡಿನಲ್ರಿ, ನಾನು ಮತ್ತೆ ಆಮೇಲೆ ರೆಡಿ ಮಾಡ್ತೀನಿ ರೀ. ಈಗ ಇದನ್ನು ಮಾಡೋದನ್ನು ತೋರಿಸ್ತೀನಿ ಬರ್ರಿ ನಿಮಗೆ ನಾನು. ಇಲ್ಲಿ ನೋಡ್ರಿ ಕರೆಂಟನ್ನು ಹೋಯ್ತ್ರೆ, ಅದಕ್ಕೋಸ್ಕರ ನಾನು ನಿಮಗಿಲ್ಲಿ ಇದನ್ನಷ್ಟ ಮಾಡಿ ತೋರಿಸ್ತೀನಿ ರೀ ನಿಮಗೆ. ಒಂದು ಸ್ವಲ್ಪ ಮೊದಲಿಗೆ ನೀರು ಹಾಕೊಳ್ಳೋಣ್ರಿ. ಒಂದೇ ಚಮಚದ ಹಸ ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಹಾಕೊಂಡ್ರೆ ಮೆತ್ತಗಾಗ್ಬಿಡ್ತೈತೆ ರೀ ಅದು.
ನಾವು ಟಿಫಿನ್ ತಿಂತೀವಲ್ರಿ, ಅದರಿಂದ ಒಂದೇ ಚಮಚದಷ್ಟು ನೀರು ಹಾಕ್ಕೊಂಡೀನಿ ರೀ. ಅದು ಮಿಕ್ಸ್ ಮಾಡ್ಕೊಂಡು ಈಗ ನಾವು ಉಂಡೆ ಕಟ್ಕೊಳ್ಳೋಣ ರೀ. ಉಂಡೆ ಕಟ್ಟಬೇಕಾದ್ರೆ ಗಟ್ಟಿಗೆ ಕಟ್ಟಬಾರ್ದು ರೀ, ಭಾಳ ಹಗುರಾಗ ಕಟ್ಬೇಕ್ರಿ ನಾವು ಇದನ್ನು. ನೋಡಿರಿ, ಕಟ್ಟಿವೆ ಇಲ್ಲ ಒತ್ತಿವೆ ಇಲ್ಲ ಅನ್ನಂಗೆ ಕಟ್ಬೇಕ್ರಿ. ಇಲ್ಲಿ ನೋಡ್ರಿ, ಇಷ್ಟ ಹಿಂಗೆ ಇಷ್ಟ ಕಟ್ಬೇಕ್ರಿ, ಭಾಳ ಒತ್ತಿ ಕಟ್ಟಕ್ಕೆ ಹೋಗ್ಬ್ಯಾಡ್ರಿ. ಈಗ ಇಷ್ಟು ಉಂಡಿನೂ ಮಾಡಬಾರ್ದ್ರಿ, ನಾವು ಒಂದು ನಾಲ್ಕು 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 ಮಾಡಿ ಇಟ್ಕೋಬೇಕ್ರಿ. ಇಲ್ಲ ಅಂತಂದ್ರೆ ಅದು ಮೆತ್ತಗಾಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ಜಾಸ್ತಿ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಒಂದು ನಾಲ್ಕು ನಾಲ್ಕು ಮಾಡಿ ಇಟ್ಕೋರಿ. ನೀವು ಇದನ್ನು ಪುಡಿ ಕಲಸ್ಕೋಬೇಕಾದ್ರೂ ಒಂದೇ ಸಲ ಜಾಸ್ತಿ ನೀರು ಹಾಕಿನೂ ಕಲಸ್ಕೋಬ್ಯಾಡ್ರಿ. ಭಾಳ ಅಂದ್ರೆ ಒಂದು 7-8 ಹೋಳಿಗೆ ಆಗುವಷ್ಟಷ್ಟೇ ನೀವು ನೀರು ಹಾಕ್ಕೊಂಡು ಕಲಸ್ಕೋರಿ. ಈಗ ನಾವು ಒಂದು 4 ಉಂಡೆ ಕಟ್ಟಿ ಇಟ್ಕೋತೀನಿ ರೀ. ಈಗ ಹಿಟ್ಟಿಗಳು ಹೋಗೋಣ ಬರ್ರಿ. ಚಲೋತ್ನಂಗೆ ಹಿಟ್ಟು ಕೂಡ ನೋಡ್ರಿ ನಮ್ಮದು ಮೆತ್ತಗಾಗೈತ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಒಂದು ಸ್ವಲ್ಪನ ಮಿಕ್ಸ್ ಮಾಡ್ಕೋರಿ. ಇದಕ್ಕೊಂಚೂರು ಕೈಗೆ ಎಣ್ಣೆ ಹಚ್ಕೊಂಡು ಈ ಬಳ್ಳಿನ ಸಂದಿಗೆಲ್ಲ ಹಿಂಗೆ ಎಣ್ಣೆ ಹಚ್ಕೊರೆ ಅಂದ್ರೆ ನಮ್ಗೆ ಹಿಟ್ಟು ತೊಗೊಳಕ ಬರ್ತೈತ್ರಿ. ಹೋಳ್ಗೆ ನಾವು ಮಾಡಬೇಕು ಅಂತಂದ್ರೆ ಇದೇ ರೀತಿನೇ ಹಿಟ್ಟು ತೊಗೋಬೇಕ್ರಿ. ಅಂದ್ರೆ ನಮ್ಮ ಎಲ್ಲ ಈವನ್ ಆಗ್ತಾವ್ರಿ, ಹೆಚ್ಚು ಕಮ್ಮಿ ಆಗಂಗಿಲ್ಲ ರೀ. ಇಷ್ಟು ಹೋಳ್ಗೆ ಒಂದೇ ಲೆವೆಲ್ ಆಗ್ತಾವ್ರಿ. ಈಗ ನಮ್ಮ ಕಣಕದಕ್ಕಿಂತ ಹೂರ್ಣ ಜಾಸ್ತಿ ಇರ್ಬೇಕ್ರಿ, ಕಾಣಕತೈತೆ ಹೌದಿಲ್ಲ ರೀ. ಈಗ ಇದನ್ನು ಹಿಂಗೆ ಬಟ್ಲಗತೆ ಮಾಡ್ಕೊರಿ. ಸ್ವಲ್ಪ ಮೊದಲ ಒಂದ ಬಳ್ಳಿ ಹಿಟ್ಟು ಮಾಡ್ಕೊರಿ, ನಂತರ ಎರಡು ಬಳ್ಳಿ ಹಿಟ್ಟು ಮಾಡ್ಕೊರಿ ಹಿಂಗೆ. ನೋಡಿರಿ, ಒಂದು ಸ್ವಲ್ಪ ಸಣ್ಣದೊಂದು ಟೊಪ್ಕಿ ತರಿ ಮಾಡಿಕೊಂಡು ಅದ್ರೊಳಗೆ ನಾವು ಉಂಡೆ ಮಾಡ್ಕೊಂಡಿವಲ್ರಿ, ಆ ಉಂಡೆ ಇಡ್ರಿ. ಉಂಡೆ ಇಟ್ಟು ಹಿಂಗೆ ಪ್ರೆಸ್ ಮಾಡ್ಕೊಂತ ಬರ್ರಿ. ಈಗ ನೋಡಿರಿ ಫುಲ್ ಮ್ಯಾಲೆಲ್ಲ ಸೀಲ್ ಮಾಡ್ಕೊಂಬಿಡ್ರಿ ಹಿಂಗೆ. ಭಾಳ ಈಜಿ ರೀ ಮಾಡೋದು. ನೋಡಿರಿ, ಆರಾಮಾಗಿ ನಮ್ದೀಗ ಫುಲ್ಲ ಪ್ಯಾಚ್ ಆಗಿಬಿಡ್ತ್ರಿ. ಮ್ಯಾಲೆ ಏನರ ನಿಮ್ಗೆ ಜಾಸ್ತಿ ಬಂತಂದ್ರೆ ತೆಗೀರಿ, ಜಾಸ್ತಿ ಬಂದಿಲ್ಲ ಅಂದ್ರೆ ತೆಗ್ಯಾಕೆ ಹೋಗ್ಬ್ಯಾಡ್ರಿ. ನಾವು ಹಿಂಗೆ ಮಾಡೋದ್ರಿಂದ ಒಳಗಿನ ಹೂರ್ಣ ಏನೈತಲ್ರಿ ಎಲ್ಲ ಈವನ್ನಾಗಿ ಸ್ಪ್ರೆಡ್ ಆಗ್ತೈತ್ರಿ. ಈಗ ಇನ್ನೊಂದು ಮಾಡೋದನ್ನು ತೋರಿಸ್ತೀನಿ ರೀ ನಿಮಗೆ ನಾನು. ಇಲ್ಲ ನೋಡ್ರಿ, ಹಿಂಗೆ ನಡಕ್ಕೆ ಒಂದು ಸ್ವಲ್ಪ ಫಸ್ಟ್ ಹೆಬ್ಬಳ್ಳಿನಿಂದ ಹಿಂಗೆ ಹಾಕ್ಬಿಟ್ರೆ ಆಮೇಲೆ ನೋಡಿರಿ ಒಂಚೂರು ದೊಡ್ಡದಾದ್ಮೇಲೆ ಇಲ್ಲಿ ನೋಡ್ರಿ ಕೆಳಗಿಂದು ದಪ್ಪ ಇರ್ಬೇಕ್ರಿ ಅದು. ಈಗ ಮ್ಯಾಲಿಂದ ಏನೈತಲ್ರಿ ದಂಡಿ ಅದೆಲ್ಲ ತೆಳ್ಳಗೆ ಮಾಡ್ಕೊಂತ ಬರ್ಬೇಕ್ರಿ ನಾವು. ಅಂದ್ರೆ ಹೋಳ್ಗೆ ನಮ್ಮ ಕರೆಕ್ಟ್ ಆಗ್ತಾವ್ರಿ. ತೆಳಗಿಂದು ತೆಳ್ಳಗಿತ್ತಂದ್ರೆ ಹೋಳ್ಗೆ ಹರಿತೈತ್ರಿ, ಮತ್ತು ಸುಡ್ಬೇಕಂದ್ರೂ ಕೂಡ ಜುರಿ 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 ಅಂತೈತ್ರಿ ಅದು.
ಈಗ ಒಂದು ಉಂಡೆ ತಗೋರಿ, ಅದ್ರೊಳಗೆ ಇಟ್ಕೋರಿ. ಇಟ್ಕೊಂಡು ಹಿಂಗೆ ಫುಲ್ಲು ಕವರ್ ಮಾಡ್ಕೊತ ಬರ್ರಿ. ಎಡಗೈಯಾಗ ಹಿಂಗೆ ಹಿಡ್ಕೋಬೇಕ್ರೆ, ಬಲಗೈಯಿಂದ ಹಿಂಗೆ ಒತ್ಬೇಕ್ರಿ. ಈಗ ನೋಡಿರಿ, ಎರಡೂ ಕೈಯಿಂದ ನಮ್ಮ 10 ಬಳ ಕೆಲಸ ಮಾಡಕತ್ತಾವ್ರಿ. ಈಗ ಮ್ಯಾಲೆ ನೋಡಿರಿ, ಫುಲ್ ಸೀಲ್ ಮಾಡಿರಿ. ಹಿಂಗೆ ಸೀಲ್ ಮಾಡಿ ಹಿಂಗೆ ಒತ್ತಿ ಬಿಡ್ರಿ. ಎಲ್ಲಿ ನಮಗೆ ಓಪನ್ ಆಗಬಾರ್ದ್ರಿ, ಅದು ಓಪನ್ ಆತು ಅಂದ್ರೆ ಹೊರಗೆ ಬಂದುಬಿಡ್ತೈತ್ರಿ ಅದು. ಈ ಚಲೋ ಹೊತ್ನ್ಯಾಗ ನಾವು ಈ ಹೂರ್ಣ ಹಾಕಿ ಸ್ಟಫಿಂಗ್ ಹಾಕಿ ರೆಡಿ ಮಾಡ್ಕೊಳ್ಳೋದು ಮತ್ತು ಹಿಟ್ಟು ಕಲ್ಸ್ಕೊಳ್ಳೋದು ಇದ್ರಾಗ ಮೇನ್ ರೀ. ಇದಕ್ಕೆ ನೋಡಿರಿ, ಅಕ್ಕಿ ಹಿಟ್ಟು ಹಚ್ಚಿ ನಾವು ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಚಿ ಒತ್ತುನ್ರಿ. ಗೋಧಿ ಹಿಟ್ಟು ಹಚ್ಚಕ್ಕೆ ಹೋಗ್ಬೇಡ್ರಿ, ಅಕ್ಕಿ ಹಿಟ್ಟು ಹಚ್ಚಿರಿ. ಅಂದ್ರೆ ಕ್ರಿಸ್ಪಿ ಆಗ್ತೈತ್ರಿ, ಹಿಂಗೆ ಬಳ್ಳಿಲೆ ಮುರಿದ್ರೆ ಮುರಿತೈತ್ರಿ. ಗೋಧಿ ಹಿಟ್ಟು ಹಚ್ಚಿ ಒತ್ತೋದ್ರಿಂದ ನಾರಾಗತ್ತೆ ರೀ. ಸ್ವಲ್ಪ ದಪ್ಪಗನ ತಿಕ್ಕೋರಿ. ನೋಡ್ರಿ, ಆರಾಮಾಗಿ ನಮಗೆ ಚಪಾತಿ ಒತ್ತಿದಂಗೆ ಆಗತ್ತೆ ರೀ, ಏನು ಕಷ್ಟ ಕೊಡಂಗಿಲ್ಲ ರೀ ಇದು. ಈಗ ಇಷ್ಟ ಒತ್ಕೊಂಡಿವ್ರಿ ನಾವು, ಸಾಕ್ರಿ ಇಷ್ಟು. ನೋಡಿರಿ, ಇಷ್ಟು ದಪ್ಪ ಇರ್ಬೇಕ್ರಿ ಹೋಳ್ಗೆ, ಸ್ವಲ್ಪ ಭಾರಿ ತೆಳ್ಳಗೆ ಮಾಡಕ್ಕೆ ಹೋಗ್ಬಾರ್ದ್ರಿ. ಈಗ ಇನ್ನೊಂದನ್ನು ಕೂಡ ನಾನು ಒತ್ತಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಒಂದೇ ಡೈರೆಕ್ಷನ್ನಾಗ ಆರಾಮಾಗಿ ನಾವು ಒಂದೇ ಸೆಕೆಂಡ್ನೊಳಗೆ ಇಷ್ಟು ಅಗ್ಲ ಮಾಡ್ಕೊಬೋದ್ರಿ. ಚಪಾತಿ ತಿಕ್ದಂಗೆ ಆಗಕತ್ತೈತೆ ನೋಡ್ರಿ. ನೋಡ್ರಿ, ಹೋಳ್ಗೆ ಮಾಡೋದು ಎಷ್ಟು ಈಜಿ ಐತೆ ಹೌದಿಲ್ರಿ? ಚಪಾತಿಗಿಂತ ಈಜಿ ಐತೆ ನೋಡ್ರಿ. ನೋಡ್ರಿ, ಇಷ್ಟು ದಪ್ಪ ಆಯ್ತ್ರಿ. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ ನಾನು, ಅದ್ರೊಳಗೆ ಹಾಕಿದ್ದೀನಿ ರೀ. ಹಾಕಿ ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಹೊಳ್ಳಿಸಿ ಹಾಕಿದ್ದೀನಿ ರೀ. ಈಗ ನೋಡ್ರಿ, ವಾವ್, ಎಷ್ಟು ಚೆನ್ನಾಗಿ ಬೆಂದೈತೆ ನೋಡ್ರಿ. ಫ್ಲೇಮು ಲೋನೇ ಇರಲಿ ರೀ. ವಾವ್, ನೋಡ್ರಿ, ಪೂರಿ ಉಬ್ಬಿದಂಗೆ ಉಬ್ಬಾಕತೈತಿ. ಆಹಾಹಾ, ಸೂಪರ್. ನೋಡ್ರಿ ಹೆಂಗೆ ಉಬ್ಬಾಕತ್ತೈತೆ ನೋಡ್ರಿ. ಸೇಮ್ ಪೂರಿ ಉಬ್ಬಿದಂಗೆ ಉಬ್ಬೈತೆ ಹೌದಿಲ್ರಿ? ಈಗ ನೋಡ್ರಿ, ಚಲೋ ಹೊತ್ನಂಗೆ ಇದು ಫ್ರೈ ಆಯ್ತ್ರೆ. ಇದನ್ನ ಇವಾಗ ತೆಗೆದು ಬಿಡೋಣ್ರಿ ಹೊರಗೆ. ಫ್ಲೇಮನ್ನು ಹೈ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಫುಲ್ಲು ಲೋನಲ್ಲಿ ಇಟ್ಕೋರಿ. ಫುಲ್ಲು ಲೋನಲ್ಲಿ ಇಟ್ಕೊಂಡು ನೀವು ಇದನ್ನು ಸುಡ್ಬೇಕ್ರಿ, ಅಂದ್ರೆ ಚಲೋ ಹೊತ್ನ್ಯಂಗೆ ಸುಡ್ತೈತ್ರಿ. ಈಗ ತೆಗ್ಯಾಕತ್ತೀನಿ ನೋಡ್ರಿ ನಾನು, ಎಲ್ಲಿ ಕೈಗೆ ಉಗ ಬಡಿತೈತೇನೋ ಅಂತ ಭಯ ರೀ. ಓಪನ್ ಆಗಿರ್ತೈತಲ್ರಿ, ಅಲ್ಲಿಂದ ಕೈಗೆ ಉಗ ಬಡೀತು ಅಂದ್ರೆ ಕೈಗೆ ಗುಳ್ಳಿನ ಆಗಿಬಿಡ್ತೈತ್ರಿ ಅದು.
ನೋಡ್ರಿ, ನಮ್ಮ ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ Ellu holige, ಫಸ್ಟ್ ಕ್ಲಾಸ್ Ellu holige ರೆಡಿ ಆಯ್ತು ರೀ. ನೋಡಿದ್ರದಿಲ್ರಿ ಹೆಂಗೆ ಬೆಂದೈತಿ. ಇದ್ರ ಮ್ಯಾಲೆ ನಾವು ತುಪ್ಪ ಎಣ್ಣೆ ಏನೂ ಹಾಕಿಲ್ರಿ, ಹಂಗನ ಬೇಯಿಸೀವ್ರಿ. ಆದರೂ ಕೂಡ ಎಷ್ಟು ಚೆನ್ನಾಗಿ ಬೆಂದೈತೆ ಹೌದಿಲ್ರಿ. ಈಗೆಲ್ಲಾನು ಹಿಂಗೆ ನಾವು ರೆಡಿ ಮಾಡ್ಕೊಂಡು ಬರೋಣ ಬರ್ರಿ.
ಎಲ್ಲನೂ ಉಬ್ಬುತ್ತಾವ್ರಿ ನೋಡ್ರಿ. ವಾವ್, ಸಖತ್ತಾಗಿರುವಂಥ ಹೋಳ್ಗೆ ಯಾರು ಬೇಕಾದರೂ ಮಾಡ್ಬೋದು ರೀ. ನಾ ನೋಡ್ರಿ ಇವಾಗ ಇಷ್ಟು ಮಾಡ್ಕೊಂಬಂದಿನ್ರ ನೋಡ್ರಿ, ಎಷ್ಟು ಸೂಪರ್ ಆಗ್ಯಾವ್ರಿ. ಹಿಂಗೆ ನಾವು ಮಾಡಿ ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದ್ರೆ. ಒಂದು ಸಲ ಮಾಡಿ ಇಟ್ಕೊಂಡು ಅಂದ್ರೆ ತಿಂಗಳ 2 ತಿಂಗಳವರೆಗೆ ನಾವು ಇದನ್ನ ಎಂಜಾಯ್ ಮಾಡ್ಕೋಬೋದು ರೀ. ನೋಡಿರಿ, ಎಲ್ಲ ಹೋಳ್ಗೆ ರೆಡಿ ಮಾಡ್ಕೊಂಡು ಆಯ್ತು ರೀ. ನಾವೀಗ ನಾವು ತೊಗೊಂಡಿರುವಂಥ ಒಂದು ಕಪ್ಪಿನ ಹೋಳ್ಗೆಗೆ ಇಷ್ಟಕ್ಕೊಂದು ಆಗ್ಯಾವ ನೋಡ್ರಿ. ಅವು ತೊಗೊಂಡಿರೋ ಸಣ್ಣ ಕಪ್ಪಿನ 2 ರೀ ನಾ ತೊಗೊಂಡಿದ್ದೆ. ಒಂದೇ ಕಪ್ ಎಳ್ಳಿಗೆ ನೋಡ್ರಿ ಎಷ್ಟಕ್ಕೊಂದ ಹೋಳಿಗೆ ಆಗ್ಯಾವ ರೀ ನಮಗೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಈಗ ಸೌಂಡ್ ಕೇಳ್ರಿ ನೋಡ್ರಿ, ಮ್ಯಾಲೆ ಕ್ರಿಸ್ಪಿ ಇರ್ತೈತೆ ರೀ, ಒಳಗೆ ಸ್ಮೂತ್ ಇರ್ತೈತೆ ರೀ. ನಮ್ಮ ಸ್ಟಫಿಂಗು ನೋಡ್ರಿ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದನ್ನು ನಾನು ತಿಂದ ತೋರ್ಸಾಕತ್ತಿಲ್ಲ ರೀ ನಿಮಗೆ, ಯಾಕಂತಂದ್ರೆ ನಾನು ಮಡಿಯಿಂದ ಮಾಡೀನ್ರ ದೇವರಿಗೆ ಅಂಥೇಳಿ ಎತ್ತಿಡ್ತೀನಿ ರೀ ಇದನ್ನು ನಾನು. ಇದನ್ನು ಮಾಡ್ಬೇಕಂದ್ರೆ ನೀವು ತಲೆಸ್ನಾನ ಮಾಡಿ ಮಡಿಯಿಂದ ಮಾಡಿದ್ರಿ ಅಂತಂದ್ರೆ ದೇವ್ರ ನೈವೇದ್ಯನ ಇಡ್ಬೋದು ರೀ ನಾವು ಹಬ್ಬದ ದಿವಸ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಓಪನ್ ಆಗಿಬಿಡ್ತ್ರಿ. ಅದು ಅಷ್ಟು ಕ್ರಿಸ್ಪಿ ಆಗೈತೆ ನೋಡ್ರಿ. ನಿಮ್ಗೆ ಅದು ನೋಡಿದ್ರೆ ಅರ್ಥ ಆಗಿರ್ಬೇಕು ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ. ಒಳಗಿನ ಸ್ಟಫಿಂಗ್ ನೋಡ್ರಿ, ಪದರ್ ನೋಡ್ರಿ, ನೋಡ್ರಿ ಡಬ್ಬಲ್ ಪದ್ರ ಆಗಿಬಿಟ್ಟತ್ ನೋಡ್ರಿ. ನಾವು ಚಪಾತಿ ಡಬಲ್ ಪದ್ರ ಹೆಂಗೆ ಆಗಿರ್ತೈತೆ ರೀ, ಹಂಗೆ ಹೋಳ್ಗೆ ಡಬಲ್ ಪದ್ರ ಆಗೈತೆ ರೀ ನೋಡಿ. ಸೂಪರ್ ಆಗಿರುವಂಥ ಈ ಎಳ್ಳು ಹೋಳಿಗೆನ ಹೆಂಗೆ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತು ಹೌದಿಲ್ಲ ರೀ. ಒಂದು ಸಾರಿ ಟ್ರೈ ಮಾಡಿರಿ. Thanks for watching. Bye.